ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಸೌರಾಷ್ಟ್ರೇ ಸೋಮನಾಥಂಚ ಶ್ರೀಶೈಲೇ ಮಲ್ಲಿಕಾರ್ಜುನ ಉಜ್ಜಯಿನಿ ಮಹಾಕಾಲ ಓಂಕಾರ ಮಮಲೇಶ್ವರಿ ಪರಳ್ಯಾಂ ವೈಜನಾಥಂಚ ಢಾಕಿನ್ಯಾಂ ಭೀಮಾಶಂಕರಂ ಸೇತುಬಂದೇತು ರಾಮೇಶಂ ನಾಗೇಶಂ ದಾರುಕಾವನೆ ವಾರಣಾಶ್ಯಂತ ವಿಶ್ವೇಶಂ ತ್ರಂಬಕಂ ಗೌತಮೀ ತಟೇ ಹಿಮಾಲಯೇ ತು ಕೇದಾರಂಚ ಗ್ರೀಷ್ಣೇಶಂ ಶಿವಾಲಯೇ ಏತಾನಿ ಜ್ಯೋತಿರ್ಲಿಂಗಾನಿ ಪ್ರಾತಃ ಸ್ಮರಣಂ ಸಪ್ತಜನ್ಮಕೃತಂ ಪಾಪಂ ವಿನಶ್ಯತಿ ಅಂಥೇಳಿ ಬಹಳ ಸುಂದರವಾಗಿ ಜ್ಯೋತಿರ್ಲಿಂಗಗಳನ್ನು ಸ್ತುತಿಗೈದರು. ಸಾಯಂ ಪ್ರಾತಃ ಪಟೇ ನರಹ ಅಂತಂದರು. ಬೆಳಗ್ಗೆ ಒಂದು ಸಾರಿ, ಸಾಯಂಕಾಲ ಒಂದು ಸಾರಿ ಈ ಜ್ಯೋತಿರ್ಲಿಂಗಗಳ ಸ್ಮರಣೆಯನ್ನು ಮಾಡಿದರೆ ಏಳೇಳು ಜನ್ಮದಲ್ಲಿ ಮಾಡಿದಂತಹ ಪಾಪ ನಶಿಸಿ ಹೋಗತೈತಿ. ಈ ಪವಿತ್ರವಾದಂಥ ಮಹಾಶಿವರಾತ್ರಿ, ಈ ಮಹಾಶಿವರಾತ್ರಿಗೆ ಮನುಷ್ಯ ಕುಲಕೋಟಿಗಳು ಉದ್ಧಾರವಾಗಲಿ ಅಂಥೇಳಿ ಪರಮಾತ್ಮ ಅನುಗ್ರಹಿಸಲಿ ಅಂಥೇಳಿ ಅವನ ಶ್ರೀಚರಣಕ್ಕೆ ವಿಶೇಷವಾದ ಪ್ರಾರ್ಥನೆಯನ್ನು ಸಲ್ಲಿಸ್ತೇನೆ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವಭಕ್ತರಿಗೆ ನರಕ ಇಲ್ಲ, ಜನ್ಮ ಜನ್ಮಗಳ ಬಂಧನವಿಲ್ಲ. ಅನ್ನದಾನವ ಮರೆಯದಿರು, ನಾನು ನನ್ನದು ಎನ್ನದಿರು, ಉನ್ನತಿ ಸಾಧಿಸೇ ಹಗಲಿರಳು, ದೀನಾನಾಥನ ಮರೆಯದಿರು ಅಂಥೇಳಿ ಎಷ್ಟು ಚಂದ ಹಾಡಿದರು.
ಯಾರು ಆ ಶಿವನನ್ನು ಸ್ಮರಿಸ್ತಾರ ಅವರಿಗೆ ನರಕ ಪ್ರಾಪ್ತಿ ಆಗುವುದಿಲ್ಲಂತ. ಯಾರು ಆ ಶಿವನ ಒಂದು ಧ್ಯಾನವನ್ನು ಮಾಡ್ತಾರ ಅವರು ಭವಬಂಧನದಿಂದ ಮುಕ್ತರಾಗ್ತಾರಂತ. ಹಾಗಾಗಿ ನಮ್ಮ ಜೀವನದಲ್ಲಿ ಒಂದು ಉನ್ನತಿಯನ್ನು ಸಾಧಿಸಬೇಕಪ್ಪ ಅಂದ್ರೆ ಅಖಂಡವಾಗಿ ಆ ಶಿವಸ್ಮರಣೆಯನ್ನು ನಾವು ಮಾಡ್ಕೋತ ಇರಬೇಕು. ಪ್ರತಿಯೊಬ್ಬ ಮಹಾತ್ಮರು ಸಹಿತ ಶಿವನನ್ನು ಕುರಿತು ವಿಶೇಷವಾಗಿ ತಪಸ್ಸನ್ನು ಆಚರಿಸಿದರು. ಶಿವನನ್ನು ಮರುಳಶಂಕರ ಅಂಥೇಳಿ ಕರೆದರು. ಬೇಡಿದನ್ನು ಬೇಡಿದ್ದನ್ನು ಕೊಡುವಂತಹ ದೇವರಾಗಿ ಮೆರೆದ ಶಿವ. ಅಂತಹ ಶಿವನನ್ನು ಸ್ತುತಿ ಮಾಡುವಂತಹ ಪವಿತ್ರವಾದ ದಿವಸ ಈ ಶಿವರಾತ್ರಿ. ಶರಣರು ಒಂದು ಮಾತು ಹೇಳ್ತಾರ, ಶರಣ ನಿದ್ರೆಗೈದರೆ ಜಪ ಕಾಣಿರು, ಶರಣ ಎದ್ದು ಕುಳಿತರೆ ಶಿವರಾತ್ರಿ ಕಾಣಿರು ಅಂಥೇಳಿ. ಈ ಶಿವರಾತ್ರಿ ಕೇವಲ ಇದು ಒಂದೇ ದಿವಸ ಆಗಬಾರ್ದು. ವರ್ಷದೊಳಗಿರುವಂಥ ಮುನ್ನೂರ ಅರವತ್ತೈದು ದಿನಗಳು ಶಿವರಾತ್ರಿಗಳಾಗಿ ಪರಿಣಮಿಸಬೇಕು. ಅಂದ್ರೆ ಹಗಲಿರಳು ಆ ಶಿವನ ಸ್ಮರಣೆಯಲ್ಲಿನ ನಾವು ಇರಬೇಕು. ಶಿವನ ಒಂದು ಸ್ಮರಣೆ ಮಾಡಲಿಕ್ಕೆ ಅದ ಕಾಲ ಇದ ಕಾಲ ಅಂಥೇಳಿಕ್ಯಾರ ಯಾವ ನಿರ್ಬಂಧಗಳು ಇಲ್ಲ. ಹಗಲಿ ರಾತ್ರಿ ಅವನ ಸ್ಮರಣೆ ನಡೀತಾ ಇರಬೇಕು. ಜಗತ್ತಿಗೆ ಉಂಟಾದಂತಹ ಕಂಟಕವನ್ನು ಪರಮಾತ್ಮ ಸ್ವೀಕಾರ ಮಾಡಿದ, ಹಾಲಾಹಲವನ್ನು ನುಂಗಿದ. ಅದು ಗಂಟಲದೊಳಗನ ಬಂದು ಕುಂತು ಅಲ್ಲೇ ಇಟ್ಟುಕೊಂಡು ಗಂಟ್ಲ ನೀಲಿಯಾತು, ನೀಲಕಂಠನಾದ. ಆ ಶಿವ ಎಷ್ಟೊಂದು ಕರುಣಾಮಯಿ ಅಂತ ಹೇಳ್ಕಾರ ಇಲ್ಲಿ ತಿಳ್ಕೊಳ್ಳಬಹುದು ನಾವು. ಶಿವನಿಗೆ ವಿಷಪ್ರಾಶನವಾಗ್ಯದ.
ಅದಕ್ಕಾಗಿ ಶಿವನನ್ನು ಎಚ್ಚರ ಇಡಬೇಕು ಒಂದು ರಾತ್ರಿ ಪೂರ್ಣ. ಅದಕ್ಕೆ ಭಜನೆಯನ್ನು ಮಾಡಕತ್ತರು, ನಾಮ ಸಂಕೀರ್ತನೆಯನ್ನು ಮಾಡಕತ್ತರು. ಶಿವನನ್ನು ತಂಪಿಡಬೇಕು, ವಿಷಪ್ರಾಶನವಾಗಿದೆ. ಅದಕ್ಕಾಗಿ ಅಹೋರಾತ್ರಿ ಆತನಿಗೆ ಅಭಿಷೇಕವನ್ನು ಮಾಡಿದರು. ಶಿವನಿಗೆ ವನಸ್ಪತಿಗಳನ್ನು ಅರ್ಪಿಸಬೇಕು, ಅದಕ್ಕಾಗಿ ಬಿಲ್ವಪತ್ರೆಯನ್ನು ಅವನಿಗೆ ಅರ್ಪಿಸಿದರು. ಜಗತ್ತಿಗಾಗಿ ಶಿವ ವಿಷ ಕುಡ್ದ, ಜಗತ್ತು ಶಿವನಿಗೆ ವಿಷದ ಬಾಧೆ ಆಗಬಾರದಂತೇಳ್ಕರ ಶಿವರಾತ್ರಿಯನ್ನು ಆಚರಿಸಿತು. ಸರಳವಾದ ಒಂದು ವಿವರಣೆ. ಶಿವ ನಮಗಾಗಿ ಇಷ್ಟೆಲ್ಲ ಮಾಡಿದಾನ, ಶಿವನಿಗಾಗಿ ಇವತ್ತು ಒಂದು ದಿವಸ ಸತ್ಯವಂತರಾಗಿ ಧರ್ಮಿಷ್ಠರಾಗಿ ಬದುಕಾಕ ನಮಗೆ ಯಾಕೆ ಅಸಾಧ್ಯ? ಎಷ್ಟೊಂದು ಪುಣ್ಯಕಾಲ ಇದು ಅಂತಂದ್ರೆ, ಕಾಳಹಸ್ತಿ ಒಳಗೆ ಬೇಡರ ಕನ್ನಪ್ಪ ಬ್ಯಾಟಿ ಕಾಕೋತ ಪತ್ರಿಗಿಡದ ಮೇಲೆ ಕುಂತಿದ್ದ. ಒಂದೊಂದು ಬಿಲ್ವ ಪತ್ರೆಯನ್ನು ಹರಿದು ತೆಳಗೆ ಚಲ್ತಿದ್ದ, ನಿದ್ದೆ ಬರಬಾರ್ದಂಥೇಳಿ. ಕೆಳಗೆ ಶಿವಲಿಂಗ ಐತಿ, ಅದೊಂದು ಕಲ್ಲು ಅಂಥೇಳಿ ತಿಳಿದಿದ್ದ. ಶಿವರಾತ್ರಿಯ ದಿವಸ ಬೇಟೆಯನ್ನು ಕಾಯುವುದಕ್ಕಾಗಿ ಬೆಳತನಕ ಕುಂತು ಶಿವನಿಗೆ ಬಿಲ್ವಾರ್ಚನೆಯನ್ನು ಮಾಡಿದ್ದಕ್ಕೆ ಶಿವನ ಒಂದು ಕರುಣೆ ಆ ಬೇಡರ ಕನ್ನಪ್ಪನ ಮೇಲೆ ಆತು. ಶಿವನ ಬಗ್ಗೆ ತಿಳುವಳಿಕೆನೇ ಇರಲಾರ್ದಂಥ ಕನ್ನಪ್ಪ, ಬೇಡರ ಕನ್ನಪ್ಪ ಜಗತ್ಪ್ರಸಿದ್ಧಿಯನ್ನು ಪಡ್ಕೊಂಡ, ಶಿವನಿಗೆ ಕಣ್ಣನ್ನು ನೀಡಿದ. ಆ ಒಂದು ಶುಭ ಗಳಿಗೆ ಯಾವುದಿತ್ತಪ್ಪ ಅಂದ್ರೆ ಮಹಾಶಿವರಾತ್ರಿ ಇತ್ತು. ಒಬ್ಬ ಭಕ್ತ ತಪಸ್ಸು ಮಾಡಿ ಶಿವನನ್ನು ಒಲಿಸ್ಕೊಂಡ. ನಿನಗೆ ಏನು ವರ ಬೇಕು ಅಂಥೇಳಿ ಪರಮಾತ್ಮ ಕೇಳಿದಾಗ, ಏನಿಲ್ಲ, ನಿನ್ನ ಪಾದ ಯಾವಾಗಲೂ ನನ್ನ ತಲೆ ಮೇಲೆ ಇರಬೇಕಂತ ಬೇಡೋದನ್ನು ಬಿಟ್ಟ ಗಡಿಬಿಡಿಯಿಂದ ನನ್ನ ಪಾದ ಯಾವಾಗಲೂ ನಿನ್ನ ತಲೆ ಮೇಲೆ ಇರಬೇಕು ಅಂತ ಹೇಳಿದ. ಆವಾಗ ಶಿವ ತಥಾಸ್ತು ಅಂದ. ಇವತ್ತಿನ ಮಠಾನೂ ಸಹಿತ ದುಂಬೆ ಹೂವು, ತುಂಬಿ ಹೂವು ಅಂತಾರ, ದುಂಬಿ ಹೂವು, ಬಿಳಿ ಸಣ್ಣ ಹೂವು ಎರಡು ಪಾದದ ರೂಪದೊಳಗನ ಇರ್ತವೆ, ಶಿವನಿಗೆ ಅರ್ಪಿತವಾದವು. ಮಹಾಲಕ್ಷ್ಮಿ ಪರಮಾತ್ಮನನ್ನು ಕುರಿತು ಕಠೋರವಾದಂಥ ತಪಸ್ಸನ್ನು ಮಾಡಿ ತನ್ನ ಸ್ತನವನ್ನು ಪುಷ್ಪವನ್ನಾಗಿ ಶಿವನಿಗೆ ಅರ್ಪಣೆ ಮಾಡಿದಳು. ಆ ಸ್ತನದಿಂದ ಹುಟ್ಟಿದಂಥ ವೃಕ್ಷನ ಬಿಲ್ವ ವೃಕ್ಷವಾಯಿತು. ಪ್ರತ್ಯಕ್ಷ ಮಹಾಲಕ್ಷ್ಮಿ ಬಿಲ್ವಪತ್ರೆಯ ರೂಪದಿಂದ ಶಿವನಿಗೆ ಅರ್ಪಿತಳಾಗತಾಳ, ಶಿವನ ಸೇವೆಯನ್ನು ಮಾಡ್ತಾಳ. ಅಂದಮೇಲೆ ಶಿವನನ್ನು ನಾವು ಅರಿತುಕೊಳ್ಳಬೇಕು. ಶಿವ ಅಂತಂದ್ರೆ ಕಣ್ಣಿಗೆ ಕಾಣಿಸುವಂಥ ಈ ಮೂರ್ತಿ ಅಲ್ಲ, ಪ್ರತಿಯೊಬ್ಬರೂ ಶಿವಸ್ವರೂಪರು. ನಮ್ಮಲ್ಲಿ ಚೈತನ್ಯ ಐತಿ ಅಂದ್ರೆ ಶಿವ ಅದಾನ. ನಾವು ಮಾತಾಡಕತ್ತೀವಂದ್ರೆ ಶಿವ ಅದಾನ, ಶಿವ ಹೋದ ಅಂದ್ರೆ ಶವ ಆಗತ್ತೀವಿ ಇಷ್ಟ. ಯಾವಾಗ ಭಕ್ತ ಮಾರ್ಕಂಡೇಯನಿಗೆ ಕೇವಲ ಹದಿನಾರು ವರ್ಷ ಆಯಸ್ಸನ್ನು ಕೊಟ್ಟಿದ್ದ ಪರಮಾತ್ಮ, ಅದ ಮಾರ್ಕಂಡೇಯನಿಗೆ ಅವರ ತಂದೆನ ಗುರುವಾಗಿ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಬೋಧಿಸಿ ರಾತ್ರಿ ಇಡೀ ಶಿವಮಂದಿರದೊಳಗೆ ಕುಂಡ್ರಾಕ ಹೇಳಿದ. ಶಿವಸ್ಮರಣೆ ಒಳಗೆ ತೊಡಗಿದಂಥ ಭಕ್ತ ಮಾರ್ಕಂಡೇಯ ಯಾವಾಗ ಯಮ ಬರುವುದು ಕಂಡಿತು, ಶಿವಲಿಂಗವನ್ನು ತೆಕ್ಕಿ ಹಾದ ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸ್ತಿದ್ದ. ದೇವಸ್ಥಾನದ ಹೊರಗನ ನಿಂತ ಯಮಧರ್ಮ ಯಾವಾಗ ಆ ಮಾರ್ಕಂಡೇಯನಿಗೆ ಮೃತ್ಯುಪಾಶವನ್ನು ಒಗದ, ಪ್ರತ್ಯಕ್ಷ ಶಿವನ ಆ ಲಿಂಗದೊಳಗೆ ಪ್ರಕಟನಾಗಿ ಮಾರ್ಕಂಡೇಯನನ್ನು ರಕ್ಷಣೆ ಮಾಡಿ ಅವನನ್ನು ದೀರ್ಘಾಯುಷ್ಯನ್ನಾಗಿ ಮಾಡಿದ. ಯಾರು ನನ್ನ ನಾಮಸ್ಮರಣೆಯನ್ನು ಮಾಡ್ತಾರ, ಯಾರು ನನ್ನ ಒಂದು ಸೇವೆಯಲ್ಲಿ ತಲ್ಲೀನರಿರ್ತಾರ, ನನ್ನ ಆಜ್ಞೆ ಇರಲಾರ್ದ ಅವರನ್ನು ನೀ ಎಂದೂ ಕರ್ಕೊಂಡು ಹೋಗಬಾರ್ದು ಅಂಥೇಳಿ ಯಮನಿಗೆ ಆದೇಶವನ್ನು ಮಾಡಿದಂಥ ಪರಮಾತ್ಮ ಅಂತಹ ಶಿವ, ಅವನನ್ನು ಭಕ್ತಿಯಿಂದ ಸ್ಮರಿಸೋಣ, ಸರ್ವತ್ರದಲ್ಲಿಯೂ ಅವನನ್ನು ಕಾಣೋಣ.
ಶಿವನನ್ನು ಭಜಿಸಿ ಶಿವರಾತ್ರಿಯ ದಿವಸ ಮುಕ್ತರಾಗೋಣ ಅಷ್ಟ. ಸಿದ್ಧಾರೂಢರು ಏನು ಹೇಳಿದರು? ಇದನ್ನು ಹೇಳಿದರು. ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಯಾವಾಗಲೂ ಜಪಿಸ್ಕೋತ ಇರ್ರಿಪ್ಪ ಅಂತ ಹೇಳಿದರು. ಇವತ್ತು ಸಿದ್ಧಾರೂಢರ ಜಾತ್ರಾ ಮಹೋತ್ಸವದ ಸಪ್ತಾಹದ ಆರನೆಯ ದಿವಸ. ಶಿವನ ಒಂದು ಚರಿತ್ರದಲ್ಲಿ ಆದಂತಹ ಘಟನೆಗಳು, ಸಿದ್ಧಾರೂಢರ ಚರಿತ್ರದಲ್ಲಿ ಆದಂತಹ ಘಟನೆಗಳು ಇವೆಲ್ಲವೂ ಸಹಿತ ಸಾಮ್ಯವಾಗಿನ ಅದಾವು. ಅದಕ್ಕಾಗಿನ ಸಿದ್ಧಾರೂಢರನ್ನು ಶಿವನ ಅವತಾರ ಅಂತನ ಕರೆಯೋದು. ಸಿದ್ಧಾರೂಢರು ಭಿಕ್ಷೆಯನ್ನು ಬೇಡಿ ತಮ್ಮ ಜೀವನವನ್ನು ಸಾಗಿಸಿದರು. ಸಿದ್ಧಾರೂಢರ ಒಂದು ತಲೆ ಮ್ಯಾಲ ಬೆಂಕಿಯನ್ನು ಇಟ್ಟರು, ನಾ ಮುಕ್ಕನ್ನನಾದೆ ಅಂದರು. ಹಂದ್ರಯ್ಯ ಬಂದು ಶೆರೆ ಕುಡಿದ ನಿಶೆ ಒಳಗೆ ಸಿದ್ಧಾರೂಢರ ಒಂದು ತಲೆ ಮ್ಯಾಲ ತನ್ನ ಪಾದರಕ್ಷೆಗಳನ್ನು ಚಪ್ಪಲಿಯನ್ನು ಇಟ್ಟ. ಆ ಚಪ್ಪಲಿಗಳ ತುಂಬಿ ಹೂವಿನ ಅಂಥೇಳಿ ಸ್ವೀಕಾರ ಮಾಡಿದಂಥ ಮನುಷ್ಯ ರೂಪದ ಶಿವ ನಮ್ಮಪ್ಪ ಸಿದ್ಧಾರೂಢ. ಭಕ್ತಳು ಕೊಟ್ಟಂತಹ ವಿಷಮಿಶ್ರಿತವಾದಂತಹ ಪ್ರಸಾದವನ್ನು ಸ್ವೀಕಾರ ಮಾಡಿ ಮೃತ್ಯುವನ್ನು ಗೆದ್ದಂತಹ ಮೃತ್ಯುಂಜಯ ನಮ್ಮಪ್ಪ ಸಿದ್ಧಾರೂಢಪ್ಪ. ಕೈಲಾಸ ಮಂಟಪವನ್ನು ರಚನೆ ಮಾಡಿ ಕೈಲಾಸದಲ್ಲಿ ಇರುವಂಥ ಆನಂದವನ್ನು ಭೂಮಿಗಿಳಿಸಿದಂಥ ಪರಮಾತ್ಮ ಸಿದ್ಧಾರೂಢಪ್ಪ. ಗಂಗಾ ಕಿರೀಟ ಇವತ್ತಿನ ಮಟಾನೂ ಸಹಿತ ಐತಿ. ಬಂಗಾರದ ಕಿರೀಟದ ಮೇಲೆ ಒಂದು ಐದು ಹೆಡೆಯ ಸರ್ಪ, ಮ್ಯಾಲ ಗಂಗೆ, ಗಂಗಾಧರನಾದ, ಚಂದ್ರಶೇಖರನಾದ, ನೀಲಕಂಠನಾದ, ಮೃತ್ಯುಂಜಯನಾದ ನಮ್ಮಪ್ಪ ಸಿದ್ಧಾರೂಢ.
ಹಗಲಿ ರಾತ್ರಿ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಬೋಧಿಸಿದ ನಮ್ಮಪ್ಪ ಸಿದ್ಧಾರೂಢ. ಅಂತಹ ಸಿದ್ಧಾರೂಢ ಸದ್ಗುರುಗಳನ್ನು ಮಹಾಶಿವರಾತ್ರಿಯ ಪುಣ್ಯ ಪರ್ವಕಾಲದಲ್ಲಿ ನಾವೆಲ್ಲರೂ ಸಹಿತ ಭಕ್ತಿಯಿಂದ ಸ್ಮರಿಸೋಣ. ಅಂದ್ರೆ ನಮ್ಮ ಜನ್ಮ ಪಾವನವಾಗ್ತೈತಿ ಅಂತ ನನ್ನ ಅನಿಸಿಕೆ, ನನಗೆ ಆದಂಥ ಅನುಭವ. ಅದೆಷ್ಟು ದಯಾ, ಅದೆಷ್ಟು ಪ್ರೇಮ ಭಕ್ತರ ಮೇಲೆ ಸದ್ಗುರು ಸಿದ್ಧಾರೂಢರಿಗೆ ಅಂತ. ಶಿವರಾತ್ರಿ ಜಾತ್ರೆ ನಡೆದೈತಿ. ಆ ಸಮಯದೊಳಗೆ ಅನೇಕ ಸುಂದರವಾದ ಲೀಲೆಗಳು ತನ್ನಷ್ಟಕ್ಕೆ ತಾನ ಘಟಿಸಿಬಿಟ್ಟು ಸಿದ್ಧಾರೂಢರ ಒಂದು ಜೀವಿತ ಸಮಯದಲ್ಲಿ. ಶಿವರಾತ್ರಿ ಸಮಯದೊಳಗೆ ಒಬ್ಬ ಹುಡುಗ ಹಾವು ಕಚ್ಚಿತ್ತು, ಕಾಲಿಗೆ ಸ ಘಟಸರ್ಪ ಸುತ್ತಿ ಕಚ್ಚಕತ್ತಿತ್ತು. ತಂದೆ ತಾಯಿಗಳು ಬಂದು ಆಕ್ರಂದನ ಮಾಡ್ತಾರೆ, ಜಾತ್ರೆ ಮಂದಿಯೆಲ್ಲ ಬಂದು ಆಕ್ರಂದನ ಮಾಡ್ತಾರೆ. ಆದ್ರೆ ಆ ಹುಡುಗನ್ನ ಆ ಘಟಸರ್ಪದಿಂದ ಯಾರೂ ಬಿಡಿಸುವಂತಹ ಧೈರ್ಯವನ್ನು ಮಾಡಲಿಲ್ಲ. ಪಾಠಶಾಲೆ ಒಳಗಿದ್ದಂತಹ ಸಿದ್ಧಾರೂಢರು ಓಡಿಕೋತ ಬಂದರು ಆ ಹುಡುಗನಂತೀಕ. ಒಂದು ಕೈಲಿಂದ ಅದರ ಮುಖವನ್ನು, ಇನ್ನೊಂದು ಕೈಲಿಂದ ಅದರ ಬಾಲವನ್ನು ಹಿಡಿದು ಹುಡುಗನ ಕಾಲಿಗೆ ಸುತ್ತಿದಂತಹ ಸರ್ಪವನ್ನು ಬಿಡಿಸಿ ಅದನ್ನು ಹೊರಗೆ ಚೆಲ್ಲಿ ಹುಡುಗನ ಕಾಲಿಗೆ ವಿಭೂತಿಯನ್ನು ಹಚ್ಚಿ ಅದನ್ನು ನಿರ್ವಿಷ ಮಾಡಿದಂಥ ಪುಣ್ಯಾತ್ಮರು ಸಿದ್ಧಾರೂಢ ಕರುಣಾಮೂರ್ತಿಗಳು. ಶಿವರಾತ್ರಿ ಉತ್ಸವದೊಳಗೆ ಮುರ್ಕಿ ಬಾವಿ ಎನ್ನುವಂಥ ಪುಣ್ಯ ಗ್ರಾಮದಿಂದ ಭಕ್ತರು ಬಂದು, ಯಪ್ಪ ಶಿವರಾತ್ರಿಯ ಉತ್ಸವಕ್ಕೆ ನಮ್ಮೂರಿಗೆ ನೀವು ಬರಬೇಕಂತ ಹೇಳ್ತಾರೆ. ಮೊದಲ ಆಮಂತ್ರಣ ಪತ್ರಿಕೆಯನ್ನು ಮುದ್ರಿಸ್ಕೊಂಡು ಸಿದ್ಧಾರೂಢರು ಬರ್ತಾರಂತ ಹೇಳ್ಕರೆ ಎಲ್ಲರಿಗೂ ಕೊಟ್ಟ ಕಡಿಕ ಸಿದ್ಧಾರೂಢರ ಹಂತಕ್ಕೆ ಬಂದಿದ್ದರು. ಸಿದ್ಧಾರೂಢರು ಹೇಳ್ತಾರೆ, ಹುಬ್ಬಳ್ಳಿಗೆ ಬಂದ ಮ್ಯಾಲೆ ಹುಬ್ಬಳ್ಳಿಯನ್ನು ಬಿಟ್ಟು ಎಲ್ಲಿಯೂ ಹೋಗಬಾರ್ದು ಅಂಥೇಳಿ ಸಂಕಲ್ಪ ಮಾಡಿದನಪ್ಪ, ನನಗೆ ಬರೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಮುರ್ಕಿ ಬಾವಿ ಭಕ್ತರು ದುಃಖ ಪಡ್ತಾರೆ.
ಹೋಗುವಾಗ ಅವ್ರ ಕೈಯೊಳಗೆ ಒಂದು ಆಶೀರ್ವಾದ ಕಾಯಿಯನ್ನು ಕೊಟ್ಟು ತಮ್ಮ ಶಿಷ್ಯರೊಬ್ಬರನ್ನು ಕಳಿಸ್ಕೊಡ್ತಾರೆ. ಏಳು ದಿವಸ ಸತ್ಸಂಗವನ್ನು ಮಾಡ್ರಪ್ಪ ಅಂಥೇಳಿ. ಮುರುಕಿ ಬಾವಿ ಒಳಗೆ ಭಕ್ತರು ನಿತ್ಯವೂ ಸತ್ಸಂಗವನ್ನು ಮಾಡಿದರು. ಸಿದ್ಧಾರೂಢರು ಕಳಿಸಿಕೊಟ್ಟಂಥ ಅವರ ಶಿಷ್ಯರು ಅಲಂಕಾರ ಪೂಜೆಯನ್ನು ಮಾಡಿದರು ಸಿದ್ಧಾರೂಢರ ಒಂದು ಭಾವಚಿತ್ರಕ್ಕೆ. ಏಳನೆಯ ದಿವಸ ಮಹಾಶಿವರಾತ್ರಿಯ ಉತ್ಸವ, ಶಿವರಾತ್ರಿ ಮಾರನೆಯ ದಿವಸ ರಥೋತ್ಸವ. ಶಿವರಾತ್ರಿ ದಿವಸ ಹೆಂಗೆ ಹುಬ್ಬಳ್ಳಿಯೊಳಗೆ ಕೈಲಾಸ ಮಂಟಪ ಐತಿ, ಹಂಗೆ ಮುರುಕಿ ಬಾವಿ ಒಳಗೆ ಸುಂದರವಾದಂಥ ಮಂಟಪವನ್ನು ರಚನೆ ಮಾಡಿ ಮುಂದೊಂದು ಪರದೆ ಬಿಟ್ಟಾರ. ಒಳಗ ಸಿದ್ಧಾರೂಢರ ಶಿಷ್ಯರು ಭಾವಚಿತ್ರಕ್ಕೆ ಅಲಂಕಾರವನ್ನು ಮಾಡಿ, ಸದ್ಗುರುನಾಥ ನಿನ್ನ ಪರೀಕ್ಷೆ ನಡೆದೈತೋ ಏನು ಭಕ್ತರ ಪರೀಕ್ಷೆ ನಡೆದೈತೋ ಗೊತ್ತಿಲ್ಲ, ನೀ ಇವತ್ತಿನ ದಿವಸ ಬರ್ತೀ ಅಂಥೇಳಿ ಹತ್ತು ಹಳ್ಳಿಯಿಂದ ಜನ ಬಂದಾರ, ನೀ ಬರಲಿಲ್ಲಪ್ಪ ಅಂತಂದ್ರೆ ನಿನ್ನ ಕೀರ್ತಿನೂ ಕುಂಠಿತವಾಗತೈತಿ. ಇಷ್ಟೊಂದು ಭಕ್ತಿಯಿಂದ ನಿನ್ನ ಸೇವೆಯನ್ನು ಮಾಡಿದಂಥ ಭಕ್ತರ ಮನಸ್ಸು ನೋಯ್ತೈತಿ. ನಿನಗೆ ತಿಳಿದಂಗೆ ಮಾಡ ಸದ್ಗುರುನಾಥ ಅಂಥೇಳಿ ಪೂಜಾ ಮಾಡಿ ಕೆಳಗಿಳಿದು ಪರದೆ ಎತ್ತಿದಾರ. ಇಲ್ಲಿ ಕೈಲಾಸ ಮಂಟಪದ ಪರದೆ ಏಳಾಕತ್ತೈತಿ, ಮುರುಕಿ ಬಾವಿ ಒಳಗೆ ರಚಿಸಿದಂಥ ಮಂಟಪದ ಪರದೆ ಏಳಾಕತ್ತೈತಿ. ನೋಡ್ತಾರ, ಪ್ರತ್ಯಕ್ಷ ಸಿದ್ಧಾರೂಢರು ಆ ಒಂದು ಮುರುಕಿ ಬಾವಿ ಒಳಗೆ ಅಲಂಕೃತವಾದಂಥ ಮಂಟಪದೊಳಗೆ ನಕ್ಕೋತ ಕುಂತಾರ. ಅಂದ ಮ್ಯಾಲ ಎಂತಹ ಮಹಿಮಾ ಪುರುಷ ಸದ್ಗುರು ಸಿದ್ಧಾರೂಢಪ್ಪ ಅಂತ. ಆ ಸದ್ಗುರುನಾಥನನ್ನು ಎಷ್ಟಂತ ಗುಣಗಾನ ಮಾಡುವುದು. ಶರಣನಾದ ಕುತ್ತಪ್ಪನ ಮಗನ ರೋಗ ಕಳೆದು ಬಿಟ್ಟ, ಈರುಬಾಯಿಗೆ ಬಂದ ಯಮನ ಪಾಶ ಹರಿದು ಬಿಟ್ಟ, ಮುರುಕಿ ಬಾವಿ ಎಂಬ ಗ್ರಾಮದಲ್ಲಿ ಪ್ರತ್ಯಕ್ಷ ಭೆಟ್ಟಿ ಕೊಟ್ಟ, ಕರುಣಾಮೂರ್ತಿ ಭಕ್ತರಿಗಾಗಿ ಹಲವು ರೂಪ ತೊಟ್ಟ ಅಂತೇಳ್ಕಾರ ಹೇಳಿದ್ರಲ್ಲ. ನೆನೆದವರ ಮನದಲ್ಲಿ ನೆಲೆಸಿ ನಿಂತವ ನೀನು, ಭಕ್ತರಿಷ್ಟಾರ್ಥಗಳ ಪೂರೈಸಿದೆ. ಹುಬ್ಬಳ್ಳಿ ಮುರುಕಿ ಬಾವಿ ಶಿವರಾತ್ರಿ ಉತ್ಸವದಲ್ಲಿ ಏಕಕಾಲಕ್ಕೆ ದರ್ಶನವಿಟ್ಟವನೇ ಅಂತೇಳಿ ಸಿದ್ಧಾರೂಢರಿಗೆ ಸ್ತುತಿ ಮಾಡಿದ್ರಲ್ಲ.
ಶಿವರಾತ್ರಿ ಸಮೀಪ ಬಂದೈತಿ, ಬರಗಾಲ ಬಿದ್ದೈತಿ, ನೀರಿಲ್ಲ, ಈ ವರ್ಷ ಜಾತ್ರೆ ಮಾಡೋದು ಬೇಡ ಅಂತ ಸಿದ್ಧಾರೂಢರು ಹೇಳ್ತಾರೆ. ಚೆನ್ನವ್ವ ಅನ್ನುವಂಥ ವೃದ್ಧಳು ಎದ್ದು ನಿಂತ, ಯಪ್ಪ ನಾ ಸೀರೆ ಉಟ್ಕೊಂಡೆನಲ್ಲ, ಇದು ಹದಿನಾರು ಮೊಳ ಐತಿ, ನೀ ಲಂಗೋಟಿ ಹಾಕ್ಕೊಂಡಿಯಲ್ಲ ಅದು ನಾಲ್ಕ ಬಟ್ಟೈತಿ, ಹದಿನಾರು ಮೊಳದ ಸೀರೆ ಉಟ್ಕೊಂಡು ನಾನ ನೀರಿಗೆ ಹೆದರಿಲ್ಲ, ನಾಲ್ಕ ಬಟ್ಟಿನ ಕೌಪಿನ ಹಾಕ್ಕೊಂಡು ನೀ ಯಾಕೆ ಹೆದರಾಕತಿಯಪ್ಪ? ನಾವು ಬೇಕಾದಷ್ಟು ತೊಂದರೆ ಆದ್ರೂ ದೂರದಿಂದ ನೀರು ತೊಗೊಂಡು ಬಂದಾದರೂ ನಿನ್ನ ಸೇವಾ ಮಾಡವ್ರ ಅಂದ್ಲಕ್ಕಿ. ಭಕ್ತರ ಭಕ್ತಿಗೆ ಮೆಚ್ಚಿದಂತಹ ಸಿದ್ಧಾರೂಢರು ಹೆಂಗೆ ಮಳಿ ತರಿಸಿದರು ಶಿವರಾತ್ರಿ ಉತ್ಸವದೊಳಗೆ ಸಾಕ್ಷಾತ್ ಶಿವನ ಸ್ವರೂಪರು ಸಿದ್ಧಾರೂಢರು. ಸಣ್ಣ ಹುಡುಗನು ಬಿನ್ನಹ ಮಾಡಲು ಅನ್ಯತೆಯೆನಿಸದೇ ನಡೆದೆಲ್ಲ, ಹೆಸರು ಕಾಳಿನ ಪ್ರಸಾದ ಉಂಡು ಮನೆತನವನ್ನೇ ಹರಸಿದೆಯಲ್ಲ, ಜಾತ್ರೆಯ ಸಮಯಕ್ಕೆ ನೀರಿರದಿರಲು ಗಂಗೆಯ ಭೂಮಿಗೆ ಕರೆದೆಲ್ಲ, ಭಕ್ತರ ಬಾಳನು ಬಂಗಾರಗೊಳಿಸುವ ಗುರುವೇ ನಿನ್ನ ಸಮ ಯಾರಿಲ್ಲ ಅಂತ ಹೇಳಿದ್ರಲ್ಲ ಸಿದ್ಧಾರೂಢರನ್ನ ಕುರಿತು. ಅಂತಹ ಮಹಾಶಿವರಾತ್ರಿ ಇವತ್ತ ಆ ಶಿವಸ್ವರೂಪರಾದಂತಹ ಸಿದ್ಧಾರೂಢರನ್ನು, ಗುರುನಾಥಾರೂಢರನ್ನು ವಿಶೇಷವಾಗಿ ನಾವು ಭಜಿಸೋಣ, ಅವರ ಜೀವನ ಚರಿತ್ರವನ್ನು ಗುಣಗಾನ ಮಾಡೋಣ. ಅಹೋಭಾಗ್ಯ ನಂದು ಇವತ್ತಿನ ಈ ಪವಿತ್ರವಾದಂಥ ಮಹಾಶಿವರಾತ್ರಿ ದಿವಸ ಹುಬ್ಬಳ್ಳಿಯ ಸಿದ್ಧಾರೂಢ ಮಠದೊಳಗಿರುವಂತಹ ಪಾಠಶಾಲೆಯ ಹಿಂದೆ ಏನ ಕಬೀರದಾಸರ ಗದ್ದಿಗೆ ಐತಿ, ಆ ಗದ್ದಿಗೆಯ ಮುಂದೆ ಪ್ರವಚನ ಮಾಡುವ ಭಾಗ್ಯ ದೊರೆತೈತಿ. ಹೋದ ವರ್ಷನೂ ಬೆಳತನಕ ಸದ್ಗುರುನಾಥನ ಗುಣಗಾನವನ್ನು ಮಾಡುವ ಭಾಗ್ಯ ದೊರೆತಿತ್ತು. ಈ ವರ್ಷನೂ ಸಹಿತ ಸಿದ್ಧಾರೂಢಪ್ಪನ ಭಕ್ತರು ಅಲ್ಲೇ ಸತ್ಸಂಗ ಮಾಡೋಣ ಅಂಥೇಳಿ ಪುಣ್ಯಾತ್ಮರು ನನಗೆ ಆಜ್ಞೆಯನ್ನು ಮಾಡಿದರು. ಸಿದ್ಧಾರೂಢರ ಭಕ್ತರಂದ್ರೆ ಬ್ಯಾರೆ ಅಲ್ಲ, ಸಿದ್ಧಾರೂಢರಂದ್ರೆ ಬ್ಯಾರೆ ಅಲ್ಲ. ಅವರ ಆಜ್ಞೆಯನ್ನು ಶಿರಸಾವಹಿಸಿ ಇವತ್ತಿನ ದಿವಸ ರಾತ್ರಿ ಶಿವರಾತ್ರಿ ಜಾಗರಣೆಯನ್ನು ಸಿದ್ಧಾರೂಢ ಮಠದ ಹಿಂದಿರುವಂತಹ ಕಬೀರದಾಸರ ಗದ್ದುಗೆಯ ಮುಂದೆ, ಕಬೀರದಾಸರಂದ್ರೆ ಸಿದ್ಧಾರೂಢರ ಪ್ರೀತಿಗೆ ಪಾತ್ರರಂಥ ಪುಣ್ಯಾತ್ಮರು. ಅಂಥ ಸದ್ಗುರುವಿನ ಸನ್ನಿಧಾನದೊಳಗೆ ಗುರುವಿನ ಗುಣಗಾನವನ್ನು ಮಾಡೋದಂದ್ರೆ ದೊಡ್ಡ ಪುಣ್ಯ. ಅನುಕೂಲ ಇತ್ತಂದ್ರೆ ಸಿದ್ಧಾರೂಢರ ಮಠಕ್ಕೆ ನೀವು ಬಂದಿದ್ರಿ ಅಂದ್ರೆ ಅಲ್ಲಿ ಇಲ್ಲಿ ಕುಂತು ನಾವು ಕಾಲ ಕಳೆಯೋದು ಬೇಡ, ಹರಟಿ ಹೊಡೆಯೋದು ಬೇಡ. ಕಬೀರದಾಸರ ಗದ್ದಿಗೆ ಹಂತಕ್ಕೆ ಬರೋಣ. ಅಲ್ಲಿ ಬಂದ ಸಿದ್ಧಾರೂಢಪ್ಪನ ಒಂದು ಚಿಂತನೆಯನ್ನು ಮಾಡಿ, ಆ ಗುರುನಾಥಾರೂಢ ಅಪ್ಪನ ಬಗ್ಗೆ ಗುಣಗಾನವನ್ನು ಮಾಡಿ ನಾವೆಲ್ಲ ಮುಕ್ತರಾಗೋಣ. ಇವತ್ತಿನ ದಿವಸ ರಾತ್ರಿ ಆ ಕಬೀರದಾಸರ ಒಂದು ಸಮಾಧಿ ಮಂದಿರದ ಹಂತಕ್ಕೆ ನಾವೆಲ್ಲರೂ ಸಹಿತ ಅಪ್ಪನ ಚಿಂತನೆಯನ್ನು ಮಾಡೋಣ. ಆದಷ್ಟು ಜನ ಬಂದು ಅಲ್ಲಿ ಸೇರೋಣ ಅಂತ ಹೇಳ್ಕಾರ ನಿಮ್ಮೆಲ್ಲರ ಪಾದಕ್ಕೆ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.